ನಮಸ್ತೆ ವೀಕ್ಷಕರೇ, ಈ ನಮ್ಮ ಸಂಚಿಕೆಯನ್ನು ನೋಡುತ್ತಿರುವ ಜಗನ್ಮಾತೆಯ ಮಕ್ಕಳಿಗೆ ನಮಸ್ಕಾರಗಳು. ನಾನು ನಿಮ್ಮ ಮನೋಜ್ ನರಸಿಂಹ ಸರಸ್ವತಿ. ನವರಾತ್ರಿಯ ಮೂರನೇ ಅವತಾರ ಚಂದ್ರಘಂಟ ಚರಿತ್ರೆಯನ್ನು ತಾಂತ್ರಿಕ ಶ್ಲೋಕದೊಂದಿಗೆ ಜಪವನ್ನು ನಿಮಗಾಗಿ ತಿಳಿಸುತ್ತಿದ್ದೇವೆ. ಬನ್ನಿ, ತಾಯಿಯ ಸ್ಮರಣೆಯೊಂದಿಗೆ ಪ್ರಾರಂಭಿಸೋಣ. ಓಂ ಜಯಂತಿ ಮಂಗಳಾ ಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಕ್ಷಮಾ ಶಿವಧಾತ್ರಿ ಸ್ವಾಹಾ ಸ್ವಾದ ನಮೋಸ್ತುತೇ. ಶೈಲಪುತ್ರಿಯ ಜನನದಿಂದ ಶಿವಲೊಲುಮೆಯಲ್ಲಿ ಬ್ರಹ್ಮಚಾರಿಣಿಯಾಗಿ ಶಿವನನ್ನು ಒಲಿಸಿದ ಮಾತೆ ಪಾರ್ವತಿಯು ಮುಂದೆ ಎಲ್ಲ ದೇವತೆಗಳಿಗೆ ಮಾತೆಯಾಗಿ ಶಕ್ತಿ ದೇವತೆಯೆಂದು ಪ್ರಸಿದ್ಧಿ ಹೊಂದುತ್ತಾಳೆ ಮತ್ತು ಬ್ರಹ್ಮಾಂಡದ ರಕ್ಷಣೆಯ ಭಾರವನ್ನು ಹೊತ್ತು ದೇವತೆಗಳ ನಾಯಕಿಯಾಗುತ್ತಾಳೆ. ಸದಾ ರಾಕ್ಷಸರ ಉಪಳಾಟದಿಂದ ನೊಂದ ದೇವತೆಗಳು ಅಂದು ಮಹಿಷಾಸುರನ ಸಂಹಾರಕ್ಕಾಗಿ ಆದಿಶಕ್ತಿಯಲ್ಲಿ ಪ್ರಾರ್ಥಿಸುತ್ತಾರೆ. ಮಹಿಷಾಸುರನ ಸಂಹಾರಕ್ಕಾಗಿ ಎದ್ದು ನಿಂತ ಶಕ್ತಿಯೇ ಚಂದ್ರಘಂಟ. ಒಂದು ದಿನ ದೇವತೆಗಳಿಗೂ ರಾಕ್ಷಸರಿಗೂ ಯುದ್ಧ ನಡೆಯುತ್ತಾ ಇರುತ್ತದೆ. ಅದರಲ್ಲಿ ಅಸುರ ನಾಯಕನಾಗಿ ಮಹಿಷಾಸುರನು, ದೇವತೆಗಳ ನಾಯಕನಾಗಿ ಇಂದ್ರನು ಪಾಲ್ಗೊಳ್ಳುತ್ತಾನೆ. ಮಹಿಷಾಸುರನಿಂದ ಸೋತ ಇಂದ್ರನು ತನ್ನ ಸ್ವರ್ಗವನ್ನು ಬಿಟ್ಟು ಓಡಿಹೋಗುತ್ತಾನೆ. ನಂತರ ದೇವತೆಗಳು ಭೂಲೋಕದಲ್ಲಿ ಬಂದು ವಾಸಿಸುತ್ತಾರೆ. ಇದನ್ನು ತಿಳಿದ ತ್ರಿಮೂರ್ತಿಗಳಿಗೆ ಕೋಪ ಬಂದು ಬಿಡುತ್ತದೆ. ಈ ಕೋಪದಿಂದ ಒಂದು ತೇಜಸ್ಸು ಹೊರಹೊಮ್ಮಿತ್ತು. ಆ ಶಕ್ತಿಯೇ ಚಂದ್ರಘಂಟ. ತದನಂತರ ಆ ತೇಜಸ್ಸನ್ನು ಶಕ್ತಿ ಸ್ವರೂಪಿಣಿಯಾದ ಪಾರ್ವತೀ ದೇವಿಯಲ್ಲಿ ಐಕ್ಯಗೊಳಿಸಿದ ತ್ರಿಮೂರ್ತಿಗಳು ಆ ಚಂದ್ರಘಂಟ ಅವತಾರಕ್ಕೆ ಕಾರಣರಾಗುತ್ತಾರೆ. ಶಿವನು ತ್ರಿಶೂಲವನ್ನು, ವಿಷ್ಣು ಚಕ್ರವನ್ನು, ಇಂದ್ರನು ತನ್ನ ವಜ್ರಾಯುಧವನ್ನು, ಐರಾವತನು ತನ್ನ ಸೊಂಡಿಲಿನಿದ್ದ ಘಂಟೆಯನ್ನು, ಸೂರ್ಯನು ತೇಜಸ್ಸು ಮತ್ತು ಕತ್ತಿಯನ್ನು ನೀಡುತ್ತಾನೆ. ಹಿಮಾಲಯನು ವಾಹನಾರೂಪದಲ್ಲಿ ಸಿಂಹವನ್ನೂ ನೀಡಿದ್ದಾನೆ. ಇದೆಲ್ಲವನ್ನು ಸ್ವೀಕರಿಸಿದ ತಾಯಿ ಶೋಭಾಮಾನಳಾಗಿ ಕಾಣುತ್ತಾಳೆ. ಇದನ್ನೇ ಚಂದ್ರಘಂಟ ಅವತಾರವೆಂದು ಕರೆಯುತ್ತಾರೆ. ತನ್ನ ಘೋರಾತಿಘೋರ ರೂಪದಿಂದ ಮಹಿಷಾಸುರನ ಮುಂದೆ ಬಂದ ತಾಯಿಯನ್ನು ನೋಡಿದ ಮಹಿಷಾಸುರನು ಒಂದೊಮ್ಮೆಗೆ ದಿಗ್ಭ್ರಮೆಯಾಗಿ ನಿಲ್ಲುತ್ತಾನೆ. ನಂತರ ತನ್ನ ಲಕ್ಷೋಪಲಕ್ಷ ಸೈನಿಕರನ್ನು ಆಕ್ರಮಣ ಮಾಡುವಂತೆ ಆಜ್ಞೆ ನೀಡುತ್ತಾನೆ. ಅವನೆಲ್ಲ ಸೈನ್ಯವನ್ನು ದೇವಿಯ ಗಣಗಳಾದ ಯೋಗಿನಿಯರು ನಾಶಪಡಿಸುತ್ತಾರೆ. ಇತ್ತ ದೇವಿಯು ಮಹಿಷಾಸುರನನ್ನು ಅಂತ್ಯ ಮಾಡುತ್ತಾಳೆ. ಈ ಮಹಿಷಾಸುರನ ಅಂತ್ಯಕಾಲದ ಶಕ್ತಿಯೇ ನವರಾತ್ರಿಯಲ್ಲಿ ನಾವು ಪೂಜಿಸುವ ಚಂದ್ರಘಂಟಾ ಅವತಾರ. ಈ ದೇವಿಯ ಆರಾಧನೆಯಿಂದ ಪಡೆದುಕೊಳ್ಳುವ ಲಾಭಗಳನ್ನು ತಿಳಿಯೋಣ. ಈ ತಾಯಿಯನ್ನು ಸದಾಕಾಲ ಪೂಜಿಸಿದ ಭಕ್ತಾದಿಗಳಿಗೆ ತನ್ನ ಅವತಾರದ ಅನುಭವವನ್ನು ನೀಡುತ್ತಾಳೆ, ಹಾಗೆ ಶತ್ರು ಬಾಧೆಯನ್ನು ನಿವಾರಿಸುತ್ತಾಳೆ. ಹಾಗೆ ಕರುಣಾಮಯಿ ತಾಯಿಯು ತನ್ನ ಭಕ್ತರ ರಕ್ಷಣೆಯಲ್ಲಿ ಸದಾಕಾಲ ಇರುತ್ತಾಳೆ. ಹಾಗೆ ನಮ್ಮ ಜನ್ಮಕುಂಡಲಿಯ ಶುಕ್ರ ದೋಷವನ್ನು ನಿವಾರಣೆ ಮಾಡುತ್ತಾಳೆ ಎಂದು ನಂಬಲಾಗಿದೆ. ಬನ್ನಿ, ಚಂದ್ರಘಂಟಾ ದೇವಿಯ ಜ್ಞಾನ ಶ್ಲೋಕವನ್ನು ಕೇಳೋಣ. ಪಿಂಡಜ ಪ್ರವಾರಾರೂಢ ಚಂಡಕೋಪಾಸ್ತ್ರಕೈಯುತ ಪ್ರಸಾದಂ ತನುತೇ ಮಹಂ ಚಂದ್ರಘಂಟೇತಿ ವಿಶ್ರುತ. ಈ ಶ್ಲೋಕವನ್ನು ಭಕ್ತಿಯಿಂದ ಪಠಿಸಿ ತಾಯಿಯ ಒಲುಮೆಯನ್ನು ಅನುಭವಿಸಿ. ಹೀಗೆ ಒಂದು ತಾಂತ್ರಿಕ ಜಪವನ್ನೂ ನಿಮಗಾಗಿ ಕೊಡುತ್ತಿದ್ದೇವೆ. ಏಂ ಶ್ರೀಂ ಶಕ್ತಾಯೇ ನಮಃ. ಈ ಬೀಜಾಕ್ಷರ ಯುಕ್ತ ಮಂತ್ರವನ್ನು ಪಠಿಸಿದ್ದಲ್ಲಿ ನಿಮಗೆ ಜನ್ಮಕುಂಡಲಲ್ಲಿ ಬರುವ ನವಗ್ರಹ ದೋಷಗಳು ನಿವಾರಣೆಯಾಗುತ್ತದೆ ಹಾಗೂ ಕಾಳಸರ್ಪ ದೋಷಕ್ಕೆ ಅತ್ಯುತ್ತಮವಾದ ಪರಿಣಾಮಕಾರಿ ಮಂತ್ರವೆಂದು ಹೇಳುತ್ತಾ, ಈ ನವರಾತ್ರಿ ಕಾಲದಲ್ಲಿ ನೀವು ಚಂದ್ರಘಂಟಾ ದೇವಿಯನ್ನು ಆರಾಧಿಸಿ ಅವಳ ಅನುಗ್ರಹವನ್ನು ಪಡೆದುಕೊಳ್ಳಿ ಎಂದು ಹೇಳುತ್ತಾ, ಆ ತಾಯಿ ಜಗನ್ಮಾತೆಯು ಸದಾ ಕಾಲ ನಿಮ್ಮೆಲ್ಲರನ್ನು ಹರಸಲಿ ಎಂದು ಪ್ರಾರ್ಥಿಸುತ್ತಾ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲಿ ಬರುವಂಥ ಬೆಲ್ ಐಕಾನನ್ನು ಒತ್ತಿ ಮುಂದೆ ಬರುವ ಸಂದೇಶಗಳು ನಿಮಗೆ ಉಪಕಾರವಾಗಲೆಂದು, ಹಾಗೆ ನಮಗೆ ನಿಮ್ಮ ಸಹಕಾರವೂ ಸಿಗಲೆಂದು ಆಶಿಸುತ್ತಾ ಇಂದಿನ ಈ ಸಂಚಿಕೆಯನ್ನು ಮುಗಿಸುತ್ತಿದ್ದೇವೆ. ಹರಿ ಓಂ.